ನನ್ನ ಸ್ವಂತ ಕಾರಲ್ಲಿ ನಾನು ಹೋದರೆ ಪರಿಸರಕ್ಕೆ ಹಾನಿಯಾಗುತ್ತೆ, ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಸರ್ಕಾರಿ ವಾಹನದಲ್ಲಿ ಹೋದರೆ ತೊಂದರೆ ಆಗಲ್ವಾ? ಸರ್ಕಾರ ಮೂರ್ಖತನದ ನಿರ್ಧಾರಗಳನ್ನು ಮಾಡುತ್ತೆ ಅನ್ನೋಕ್ಕೆ ಇದು ಒಂದು ಸಾಕ್ಷಿ. ಸೋಮಣ್ಣ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ದೊಡ್ಡ ಪಾರ್ಕಿಂಗ್ ಲಾಟ್ ಕಟ್ಟಿದ ಮೇಲೆ ಸಿಟಿ ಬಸ್ಗಳು ಏನು ಹೋಗ್ತವೆ ಮತ್ತು ಕಾರಲ್ಲಿ ಏನು ಹೋಗ್ತವೆ ನಿಲ್ಲಿಸ್ತೀವಿ ಅಂತ. ಅದನ್ನೇನು ಮಾಡ್ತಾರೆ? ಬೆಟ್ಟದಲ್ಲಿ ಸುಮಾರು ಹತ್ತು ಹನ್ನೆರಡು ಮನೆಗಳವರು ಕಾರ್ ಇಟ್ಕೊಂಡಿದ್ದಾರೆ. ಅವ್ರು ಹೋಗಿ ನಡ್ಕೊಂಡು ಹೋಗ್ಬೇಕು ಅವರು, ಇಲ್ಲ ಸರ್ಕಾರಿ ಬಸ್ ಹತ್ತೋಗ್ಬೇಕು.
ಅವ್ರಿಗೆ ಇದಿದೆ ಸರ್, ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹಾಂ, ಪರ್ಮಿಷನ್ ಕೊಟ್ಬಿಡ್ತಾರೆ. ಮಂಗಳವಾರ, ಶುಕ್ರವಾರ ರಜಾ ದಿನಗಳಲ್ಲಿ, ಭಾನುವಾರ ಮಾಮೂಲಾಗಿ ನೀವು ಕೆಳಗಡೆನೇ ಬಸ್ ನಿಲ್ಲಿಸ್ಬೇಕು, ಸರ್ಕಾರಿ ಬಸ್ಸಲ್ಲಿ ಮೇಲೆ ಹೋಗಬೇಕು ಅಂತ ಹೇಳ್ತಾರೆ, ಕಾನೂನು ಮಾಡಿದ್ದಾರೆ. ಸ್ವಂತ ವಾಹನದಲ್ಲಿ ಬಾಕಿ ದಿನ ಹೋದರೆ ಎಷ್ಟು ಜನ ಹೋಗ್ತಾರೆ? ಎಲ್ಲಿ ನಿಲ್ಲಿಸ್ತಾರೆ ಅವರು ಕಾರು? ಪಾರ್ಕಿಂಗ್ ಲಾಟಲ್ಲಿ, ದೇವಸ್ಥಾನದ ಒಳಗೆ ತಗೊಂಡು ಹೋಗಲ್ಲ. ಬೆಟ್ಟದಲ್ಲಿ ವಾಸ ಮಾಡೋರು ಬಿಟ್ಟರೆ ಅಥವಾ ನಮ್ಮ ವಿ ವಿ ಐ ಪಿಗಳು, ಮಂತ್ರಿ ಮಹೋದಯ, ಶಾಸಕ, ಅವ್ನು ಹೋದ್ರೆ ಅವನ ಹಿಂದೆ ಅವರು ಓಲೈಸ್ಕೊಂಡು ಹೋಗ್ತಾರಲ್ಲ ನಾಲ್ಕೈದು ಜನ, ಅವ್ರಗಳಿಗೆ ಬಿಡ್ತೀನಿ. ಅವರು ಅವಾಗ ಪರಿಸರ ಹಾಳಾಗೋದಿಲ್ವಾ? ಪ್ರಾಣಿಗೆ ಆತಂಕ ಉಂಟಾಗಲ್ವಾ?
ಟ್ರಾಫಿಕ್ ದಟ್ಟಣೆ ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ.
ಹಾಂ, ಅವಾಗ ಅವಾಗ ಇನ್ನೂ ಜಾಸ್ತಿ ಆಗುತ್ತೆ. ಒಬ್ಬ ಮಂತ್ರಿ ಹೋದಾಗ ಅವನ ಹಿಂದೆ ಇಪ್ಪತ್ತೈದು ಕಾರ್ ಹೋಗ್ತವೆ, ಪೊಲೀಸ್ನವ್ರದ್ದೇ ಮೂರು ಕಾರ್ ಹೋಗುತ್ತೆ. ಅವರ ಹಿಂಬಾಲಕರು ಪಾದಪೂಜೆ ಮಾಡೋ ಅವ್ರು ಅವರು ಪಾದಪೂಜೆ ಮಾಡೋರ್ದು ಅನುಯಾಯಿಗಳದ್ದು ಅವ್ರದ್ದೊಂದು ಹತ್ತು ಹದಿನೈದು ಕಾರ್ ಹೋಗುತ್ತೆ. ಅದನ್ನು ಯಾಕೆ ತಡೆಯಲ್ಲ? ಸಾಮಾನ್ಯವಾದ ಮನುಷ್ಯ ಟ್ಯಾಕ್ಸ್ ಕೊಡೋವನಿಗೆ ತೊಂದರೆ ಹೇರೋದು, ಮಂತ್ರಿಗಳಿಗೆ, ಶಾಸಕರಿಗೆ, ವಿ ಐ ಪಿಗಳಿಗೆ ಅಂತ ಅವ್ರನ್ನ ತಲೆ ಮೇಲೆ ಹೊತ್ಕೋತೀರಿ ನೀವು. ರಜಾ ದಿನಗಳಲ್ಲಿ ಟ್ರಾಫಿಕ್ ಜಾಸ್ತಿ ಇದ್ದಾಗ ನೀವೇ ಇದು ಏನು ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಜಾಗದಲ್ಲಿ ನಿಲ್ಲಿಸಿ ಸರ್ಕಾರಿ ವಾಹನದಲ್ಲಿ ಹೋಗಿ ಅಂತೀರಿ, ಮುಗೀತು. ಬೇರೆ ದಿನ ಸ್ವಂತ ಕಾರಿರೋರಿಗೆ ದೇವಸ್ಥಾನದ ಬಾಗ್ಲವ್ರಿಗೂ ಹೋಗಬೇಡ ಅಂತಾರೆ, ಪಾರ್ಕಿಂಗ್ ಲಾಟಲ್ಲಿ ನಿಲ್ಲಿಸಲಿ ಬೆಟ್ಟದ ಮೇಲೆ. ಮಂತ್ರಿಗಳ ಬಾಲಗೋಚಿಗಳಿಗೆ ಹೆಂಗೆ ಬಿಡ್ತೀನಿ ನೀನು? ಮುಂಭಾಗಲ್ವರೆಗೂ ಹೋಗ್ತಾರೆ ಅವರು.
ಮೂರು ಮೂರು ಗಂಟೆ ಕ್ಯೂ ನಿಂತ್ಕೊತಾರೆ ಜನ ಹೋಗಿ. ಎಮ್ ಎಲ್ ಎ ಮತ್ತು ವಿ ಐ ಪಿ ಬಿಡಪ್ಪ, ಅವ್ರು ಪಾದ ಪೂಜೆ ಮಾಡೋರು ಯಾಕೆ ಬಿಡ್ತಾರೆ ಎಲ್ರಿಗೂ? ಅವ್ರು ವಿ ಐ ಪಿಗಳ? ಅಲ್ಲಿ ಕಾನೂನು ಇಲ್ವಾ ಇವ್ರಿಗೆ? ಇವರು ಓಲೈಸ್ತಾರೆ ಅಧಿಕಾರಿಗಳನ್ನು. ತಪ್ಪು ಏನು ಅಂದರೆ, ಸುಧಾರಣೆ ಮಾಡ್ತೀವಿ ಅಂತ ಹೋಗಿ ಇರೋದನ್ನು ಹಾಳು ಮಾಡಿ ಗಬ್ಬೆಳಿಸ್ತಾರೆ. ಆಗ ಸ್ಟ್ರೈಕ್ ಮಾಡಬೇಕಾಯ್ತು, ಜನಗಳನ್ನ ಎತ್ಕೊಳ್ತಾರೆ ಇವರು. ರಜಾ ದಿನ ಬಿಟ್ಟು ಬೇರೆ ದಿನಗಳಲ್ಲಿ ಮಾಮೂಲಿ ವಾಹನದಲ್ಲಿ ಹೋಗೋರು ಹೋಗಲಿ, ಕಟ್ಟುನಿಟ್ಟಾಗಿ ಹೇಳಿ ಪಾರ್ಕಿಂಗ್ ಲಾಟಲ್ಲಿ ನಿಲ್ಸಪ್ಪ, ಅದು ಕೆಟ್ಟದೇ ಮಾಡಿದಾರೆ ಅವರು ಹೋಗಲಿ, ಅಲ್ಲೇ ನಿಲ್ಲಿಸು.